ಮಾಡಬೇಕು.
ಇದು ಅಮಾಸೆ ನನ್ನ ದರ್ಗಾ ಹತ್ತಪ್ಪ.
ಹ್ಞೂ, ಅಲ್ಲಿ hebballi ಬರ್ರಿ.
ಒಂದೇ ಅಮಾಸಿ ಬಂದ ಆಶೀರ್ವಾದ ಕಾಯಿ ಒಯ್. ಅದು ಯಾಕೆ ಕನ್ಯೆ ಸಿಗುದಿಲ್ಲ, ಯಾಕೆ ನಿನ್ನ ಲಗ್ನ ಆಗುದಿಲ್ಲ ನಾನು ನೋಡ್ತೀನಿ. ನಾನು ಬುದ್ಧಿ ನಂಬು
ಹ್ಞೂ ರೀ, ಹೇಳಿ. ಪ್ರಸಾದ್ ತಗೋ. ಇಕ್ಕಟ್ಟ ಆಚಾರಿಗೆ ಭೇಟಿ ಆಗೋರ ಅಂತ ಕುಂದ್ರಿ.
ಈಗ ಈಗ
ಕುಂದ್ರ ಕುಂದ್ರಿ, ಟೈಮಲ್ಲಿ ಕುಂದ್ರಿ.
ತಮ್ಮನಿ.
ಹೇಳ್ರಿ ಅಜ್ಜ.
ಈ ಹುಡುಕೋ ಕಾಲನಿ ಪೊಲೀಸ, ಪೊಲೀಸರ ತಂದಿ, ಪೊಲೀಸರ ತಾಯಿ, ಪೊಲೀಸರ ಅಂತಂಬ್ರು ಪಾಂಬ್ಲೆ ಬಂದತ್ತಲ್ಲ,
ಬಂದಾರ್ರಿ. ಏ ಕುಂದ್ರಿ ಯಜಮಾನ್ರ,
ಯಾರೇನು ಹೇಳ್ಬಾರ್ದು.
ಕುಂದ್ರಿ ಯಜಮಾನ್ರ, ಕುಂದ್ರಿ.
ಅಲ್ಲೇ ಕುಂತು ನಿಮ್ಮ ಪ್ರಶ್ನೆ ಕೇಳ್ಬೇಕು,
ತಿಳ್ಕೊಬೇಕು.
ತಿಳ್ಕೊಬೇಕು. ಪ್ರಸಾದ್ ಚೀಟು ಕೊಡ್ತಾರ, ಅದನ್ನ ಸ್ವೀಕಾರ ಮಾಡು.
ಹೇಳ್ರಿ ಅಜ್ಜ,
ಇವ್ರದು
ಹೇಳ್ರಿ.
ಕುಂತ ಗದ್ದಿಗೆ ಮ್ಯಾಗ
ಹ್ಞೂ ರೀ,
ಸೊಸಿದು,
ಹ್ಞೂ ರೀ,
ಸೊಸಿನೂ ಪೊಲೀಸರು, ಗಂಡನು ಪೊಲೀಸ್.
ಹ್ಞೂ ರೀ,
ಸೊಸಿ ಹೋಗಿ ತವ್ರ ಮನ್ಯಾಗ ಕುಂತಾಳಪ್ಪ,
ಹ್ಞೂ ರೀ,
ಸೊಸಿ ಕಳಿಸುವಲ್ರು ಅಂತ ಹೇಳಿದ್ರು.
ಹ್ಞೂ ರೀ.
ನಾ ಕುಂತ ಗದಿಯಾಗ ಅಜ್ಜಗ ಏಟು ತೋರಿಸಿದ್ದೆ, ಆ ಪ್ರಕಾರ ಹೇಳೇನಿಲ್ಲ,
ಹೇಳ್ಯಾನ ಅಜ್ಜ,
ಹೇಳ ಹೇಳ
ಹೇಳೇನ?
ಹೇಳ.
ಈಗ ಇವ್ರ ಮನಿ ಇಡೀ ನಕ್ಷತ್ರನ ನನ್ನ ಎದುರಿಗೆ ಬಿದ್ದಿದ್ದು ಮಾಟ.
ಹ್ಞೂ ರೀ.
ಕೇಳ್ರಿ.
ನಿನ್ನ ಸೊಸಿನೂ ಬರುದಿಲ್ಲ, ನಿನ್ನ ಮಗ ಪೊಲೀಸ್ ಡ್ಯೂಟಿಗೆ ಹೋಗೋಂಗಿಲ್ಲ. ಮೊನ್ನೆ ಅಮಾಸಿ ದಿವಸ ಸಾಧ್ಯ ಏನು ಕೊಟ್ಟಾನ ಅದನ್ನ ತಂದು ಮಾಡಿಂದ ಎತ್ತು ಹೋಗದತ್ತಿಲ್ಲ.
ಹ್ಞೂ ರೀ ಅಪ್ಪ.
ಆ ಥರ ಮನಿ ಒಳಗೈತಿ.
ಹ್ಞೂ ರೀ.
ಹೇಳೇನಲ್ಲಿ ವಾಜಾಗಿಲೆ
ಹೇಳಿ ಹೇಳಿರಪ್ಪ.
ಕರ್ಕೊಂಡೋರಿ.
ಹ್ಞೂ ರೀ.
ನಾ ಹೇಳುವುದು ಈಗ
ಹ್ಞೂ ರೀ.
ಕರ್ಕೊಂಡೋರಿ, ನನಗೆ ಬಂದೋಬಸ್ತ್ ಮಾಡಿಸುವರಿ,
ಹ್ಞೂ ರೀ.
ನನ್ನ ಬುದ್ಧಿ ನಂಬಿ ನಡ್ಕೋರಿ,
ಹ್ಞೂ ರೀ.
ಎಲ್ಲದು ಸುದ್ದಾಗತ್ತ. ಆದ್ರೆ ನೀ ಸಾವು ಮಠ, ನೀವು ಇಬ್ರು ಗಂಡ ಹೆಂಡತಿ ಸಾವು ಮಠ ನನಗೆ ನಡ್ಕೊಂತೀನಿ ಅಂದ್ರೆ ಅದನ್ನ ಇಷ್ಟು ಕಿತ್ತು ಕೊಡ್ತೀನಿ.
ನಡ್ಕಂತ
ನಡ್ಕೊಂತಾರೆ ಅಜ್ಜ, ನಡ್ಕೊಂತಾರೆ ನಡ್ಕೊಂತಾರೆ. ನೀವು ಆಶೀರ್ವಾದ ಮಾಡಿರಿ
ಮಕ್ಕಳು ಕೇಳಿಲ್ಲ ನಾನು.
ನಡ್ಕಂತೀವ್ರಪ್ಪ.
ತಂದೆ.
ಈಗ ಸೊಸಿ ಬಗ್ಗೆ, ಮಕ್ಕಳ ಬಗ್ಗೆ, ಸಂಸಾರ ಬಗ್ಗೆ ನೀವು ಕೇಳಕ್ ಬಂದಿರಿ,
ಹ್ಞೂ ರೀ ಅಪ್ಪ.
ಹೌದನಲ್ಲ?
ಹ್ಞೂ ರೀ.
ನಾ ಏನ್ ನಿಮಗೆ ಆಶೀರ್ವಾದ ಮಾಡಿ ಪರಿಹಾರ ಮಾಡಿರ್ತೀನಿ.
ಹ್ಞೂ ರೀ. ಹ್ಞೂ ರೀ.
ನೀವು ಎರಡು ತಲೆ ಬೀಳು ಮಠ ನಮ್ಮ ಮನೆದೇವರು ಅಂತೇಳಿ ನೀವು ನಡ್ಕೋಬೇಕು.
ನಡ್ಕಂತೀವ್ರಿ ಅಪ್ಪ.
ಕೊಡಬೋದಿ
ಹಾಂ ತಗೋರಿ. ನೋಡ್ರಿ, ಇದು ಗಂಡು ಪ್ರಶ್ನೆ ಹೇಳ್ಯಾರ, ಇದು ಆಗೈತಿ, ನಾವು ಕಣ್ಣಾರೆ ನೋಡಿವಿ, ಈ ಪರೀಕ್ಷೆನ ಆಗೈತಿ ಅತ್ತ ಬಾಗಲಕೋಟೆ ಸೈಡ್.
ಹ್ಞೂ ಹ್ಞೂ ರೀ.
ಹಾಂ, ನೋಡಿ ಹೇಳ್ರಿ ಜಮೀನು. ಹ್ಞೂ ಇದು ಪೊಲೀಸ್ ಡಿಪಾರ್ಟ್ಮೆಂಟದ ಆಗೈತಿ. ಈಗ ಅಜ್ಜಾರ ಏನು ಕರೆಕ್ಟ್ ಐತಿ, ನಡ್ಕೊಡ್ರಿ.
ತಮ್ಮನಿ
ಹೇಳ್ರಿ ಅಜ್ಜ.
ಕೊಪ್ಪಳ ಕಡೆ ಎಲ್ಲಾರು ಗಂಡ ಹೆಂಡತಿ ಬಂದರು.
ಹ್ಞೂ ರೀ ಅಜ್ಜ.
ಬಂದಾರ.
ಬಂದಾರ ರೀ. ಹೇಳ್ರಿ ಅಜ್ಜ.
ಹೌದೇ? ಹನ್ನೊಂದು ವಾರ
ಹ್ಞೂ ರೀ.
ಇಲ್ಲಿ ನನ್ನ ದರ್ಗಾ ಹತ್ಬೇಕು.
ಹ್ಞೂ ರೀ. ಇಲ್ಲೇ ಬಾ ಅಂದೇನು ರೀ.
ಹನ್ನೊಂದು ವಾರ
ಹ್ಞೂ ರೀ.
ಐದು ಅಮಾಸಿ ನನ್ನ ಅಲ್ಲಿ ಹೆಬ್ಬಳ್ಳಿಗೆ ಹತ್ಬೇಕು.
ಮಾಡ್ತೀರಾ?
ಹ್ಞೂ ರೀ, ಬರ್ತೀವಿ.
ಹ್ಞೂ ಐದು ಅಮಾವಾಸ್ಯೆ ಹೆಬ್ಬಳ್ಳಿಗೆ ಹೋಗ್ಬೇಕು, ಹನ್ನೊಂದು ವಾರ ಇಲ್ಲೇ ಬರಬೇಕು, ಆಯ್ತಾರು ದಿವಸ ಅಷ್ಟೇ ಇದೆ.
ಹಾಂ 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 ಬರ್ ಹಾಂ ಹಾಂ
ಹ್ಞೂ
ಮಗನ ಬಗ್ಗೆ ಕೇಳಕ್ ಬಂದಾರ ಅವರು.
ಹ್ಞೂ ರೀ ಅಜ್ಜ.
ಹೌದನಲ್ಪ?
ಹ್ಞೂ ರೀ.
ಹೌದನ್ರಿ?
ಹೌದು ಹೌದು.
ಹೌದು.
ಅದು ಒಂದು ಸ್ವಲ್ಪ ನನಗೆ ಬೇರೆ ತೋರಕತ್ತೈತಪ್ಪ ಈ ವಾರ.
ಹ್ಞೂ ರೀ.
ನಾಳೆ ವಾರ ಬಾ ಅನ್ನ.
ಹ್ಞೂ ರೀ.
ಅಲ್ಲೇ ಒಟ್ಟು ಏನೋ ಮಿಸ್ಟೇಕ್ ಕಾಣಕತ್ತೈತಿ ನನಗೆ.
ಆತು ಆಯ್ತು.
ನಾಳೆ ವಾರ ಚೊಕ್ಕ ಹೇಳ್ತೀನಿ.
ಹ್ಞೂ ರೀ.
ನನ್ನ ಬೂದಿ ನಂಬಿ ನಡ್ಕೋರಿ.
ಆಯ್ತು ಬರ್ರಿ ಮುಂದೆ. ಆಯ್ತಲ್ಲ
ಹ್ಞೂ ಮುಂದೆ.
ಕಲ್ಯಾಣ ಮಾಡ್ತೀನಿ, ಶುದ್ಧ ಮಾಡ್ತೀನಿ,
ಏ ಒಂದು ಸ್ವಲ್ಪ ದೊಡ್ಡದಲ್ಲ
ಆಶೀರ್ವಾದ ಮಾಡ್ತೀನಿ.
ಆಕತಿ. ಇದು ಮಾತ್ರ ಗ್ಯಾರಂಟಿ, ನೀವು ಅನುಮಾನ ಮಾಡಕ್ಕೆ ಹೋಗ್ಬಾರ್ದು.
ಹ್ಞೂ.
ನಿಮಗೆ ಒಟ್ಟು ಬೇಡದಾರು ಇದ್ದಂಗೆ ಅದಾರ,
ಅದಾರನ್ರಿ ಅಪೋಸಿಟ್ ಮಂದಿ?
ಅದು ಅಲ್ಲಿ ಏನು ಗೊತ್ತಿಲ್ಲ ಅಂತ ನಮಗೆ.
ಹಾಂ,
ಹಂಗೆ ಕಾಣಕತ್ತೈತಿ.
ಇರೋದ್ ಇರ್ತಾರಲ್ರಿ, ಬೆಳಿಬಾರ್ದು ಇವ್ರು ಅಂತ.
ಇಲ್ಲಿ
ಅದಕ್ಕೆ ನಿಮ್ಮದು ಏನೂ ಆಗಲ್ಲಂಗ ಆ ಥರ ಕಾಣಕತ್ತೈತಿ.
ಒಂದು ವಾರ ಕ್ಲಿಯರ್ ಹೇಳ್ ಕ್ಲಿಯರ್ ಹೇಳ್ತಾರೆ.
ನಾಳೆ ವಾರ ಬರ್ರಿ,
ಬರ್ರಿ ಆಚಾರ ಬರ್ರಿ.
ಗಾಡಿದು ಒಂದು ಐತೆ.
ನನ್ನ ಬೂದಿ ನಂಪ. ಆ ಗಾಡಿಗೂ ದುಡುಕಿ ಹಚ್ಚುವಂಗೆ ಮಾಡೋಣ.
ಹ್ಞೂ
ಈಗ ರಮಣ್ಯರ್ಯ
ಹ್ಞೂ ಹ್ಞೂ
ಹೇಳ್ರಿ ಅಜ್ಜ.
ಒಂದು ಗಜಲಿಂಬಿ ಹಣ್ಣಿದ್ರ ಅಜ್ಜನ ಕೊಡೋಣ ಅವ್ರ ಗಾಡಿ,
ಆಯ್ತು ಆಯ್ತು ಆಯ್ತು.
ಅದನ್ನು ಓದ್ ಕಟ್ಕೋಣ.
ಹಾಂ ರೀ.
ಆ ಗಾಡಿಗೆ ಬಂದಾಗೈತಿ, ಮಗಂದು ಹಿಂಗೆ ನಡೆದೈತಿ, ಯಾಕೆ ನಡೆದೈತಿ
ಅದು ಐತಿ.
ಅದ ನನಗ ಪೂರಾ ನನಗೆ ತೋರ್ಸು.
ಏ ಇದಕ್ಕೆ ತೋರಿಸ್ತಿತ್ತದ ಅಜ್ಜಾರು ಎಲ್ಲ ಡಿಕ್ಲೇರ್ ಹೇಳ್ತಿದ್ರಿ.
ಅದು
ಹಾಂ.
ಹೇಳ್ರಿ ಅಜ್ಜ ಮುಂದೆ ಹೇಳ್ರಿ.
ಬೂದಿ ಕೂಡ.
ಹಾಂ ಸರ್, ಪ್ರಸಾದ್ ತಗೋಬರ್ರಿ ತಂಗಿ, ನೀನು ಬಾಯವ್ವ.
ಹ್ಮ್
ಹೇಳ್ರಿ ಅಜ್ಜ ಮುಂದೆ
ರಮಣ,
ಹೇಳ್ರಿ ಅಜ್ಜ.
ಈ ರೋಣದಾರ ತಾಯಿ ಮಗಳು ಬಂದಾರ.
ಹ್ಞೂ ರೀ ಅಜ್ಜ. ಕುಂದ್ರಮ್ಮ.
ನೋಡ್ರಿ
ನೀನು ಮುತ್ತೈದಿ ಆಗಿ ನನ್ನ ದರ್ಗಾಕ್ಕ ಇನ್ನೊಮ್ಮೆ ಬಂದ್ರ, ನನ್ನ ಬೂದಿ ನಂಬಿದ್ರ
ಹಾಂ,
ನಾನು ನಿನಗೆ ಆಶೀರ್ವಾದ ಮಾಡ್ತೀನಿ.
ಬರ್ತೀನಿ ರೀ.
ಈ ವಾರ
ಬರ್ತೀನಿ.
ಹಾಂ
ಕುಂದ್ರ.
ನಿನ್ನ ಪ್ರಶ್ನೆ ಪೂರ ಹೇಳುವುದಿಲ್ಲ ನಾನು.
ಆಯ್ತು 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 ಆಯ್ತು
ಹಾಂ ರೀ.
ನಾಳೆ ವಾರ ಹೆಂಗ ಬರ್ಬೇಕು,
ಹಾಂ ರೀ.
ಯಾವ ಥರ ಆಗಿ ಬರ್ಬೇಕಂತ ಹೇಳಕತ್ತೀನಿ.
ಹಾಂ ರೀ.
ಬೂದಿ ಕೊಡು.
ಕೊಟ್ಬಿಡ್ರಿ. ಹೇಳ್ರಿ ಅಜ್ಜ ಮುಂದೆ.
ಹ್ಞೂ ಹ್ಞೂ.
ಕುಂದ್ರಮ್ಮ.
ಈ ಮುದೋಳ್ ಒಂದ ಸವಾಲ್ ಹಾಕ್ಯನಪ್ಪ ಅಜ್ಜಗ
ಹ್ಞೂ ರೀ.
ರಮಣಿದೆ.
ಹೇಳ್ರಿ ಅಜ್ಜ.
ಇವ್ರಿಷ್ಟ್ರು ಗದಿನ್ಯಾಗ ಮಿಜಾಟಿ ಕೂಡಿರ್ತೈತಿ,
ಹ್ಞೂ ರೀ ಅಜ್ಜ.
ಮತ್ ಕರ್ಸಿರ್ತಾರಪ್ಪ, ಮತ್ ಏನ್ ಮಾಡೋಣ?
ಎಲ್ಲಾರ ಒಂದ ನೋಡ್ತಾರ ಜಗನ,
ಹ್ಞೂ
ಆಗ ಹೊಗಳುದ ಹೊಗಳುದ
ಹ್ಞೂ
ಯಾವ್ದಾರ ಒಂದು ಹೊಸ ಹೊಸ ನಾಟಕ ಎಬ್ಸುದ ಹೇಳವ. ಬ್ಯಾರೆ ಒಂದು ಅಂದೆ ಮಾಡ್ತಾನಂತ
ಹೇಳ್ರಿ ಅಜ್ಜ, ಆಶೀರ್ವಾದ ಮಾಡಿರಿ.
ದೊಡ್ಡ ರೊಕ್ಕ ಹಾಕಿ ಮಾಡುದೈತಪ್ಪ.
ಹಾಂ,
ಮತ್ತು ಅದಕ್ಕೆ ನೀ ಆಶೀರ್ವಾದ ಮಾಡಿದ್ರ ನಾ ಕೈ ಹಾಕ್ತೀನಿ.
ಮತ್ತು ಹೌದು ಅಜ್ಜ,
ಮತ್ ನಿನ್ ನಂಬಿ ನಾವ, ನೀ ಎಲ್ಲಿ ಕರೆದ್ರು ಬರ್ತಾನ, ನಿನ್ ಶಿಷ್ಯ ಕರೆದ್ರು
ದುಡ್ಡು ಐತಂದ್ರೆ.
ಅದನ್ನ ಮಾಡಿ ಕತ್ತಿದ್ರೆ ನಾ ಪರ್ಮಿಷನ್ ಕೊಡ್ತೀನಿ.
ಬರ್ತಾನ ಅವ. ಹ್ಮ್.
ಇನ್ನೂ ಒಂದ ಒಂದು ಟೋಕಪ್ ಐತಿ,
ಏನಪ್ಪ ಅದು?
ಹೇಳ್ರಿ ಅಜ್ಜ.
ತಪ್ಪದ ನೀ ಸೊಡ್ಡು ಹೊಡೆದು ಮಾಡ ಯಾವಾರ ತಪ್ಪದ ಐದು ಅಮಾಸಿ ನನ್ನ ದರ್ಗಾ ಹತ್ಬೇಕು.
ಆಯ್ತಪ್ಪ. ಹೆಬ್ಬಳ್ಳಿಗೆ ಬರ್ತೀನಿ
Hebballi
ಅದ ಗಂಡು
ಬರ್ತೀನಿ.
ಹತ್ತಿನಂದ್ರ
ಹ್ಞೂ
ಆಮ್ಯಾಗ ಆ ದಂಧೆ ಮಾಡಕ್ಕ ವ್ಯವಹಾರ ಮಾಡಕ್ ಹತ್ತಿಂದ ದಿನ ಹತ್ತು ರೂಪಾಯಿ ಪಂಡು ಹೋಗಿಯಪ್ಪ.
ಆಯ್ತಪ್ಪ, ಹೋಗಿತೀನಿ.
ದಿನ ಒಂದ ದಿನಕ್ಕ ನೂರು ರೂಪಾಯಿ ಪಂಡಿಗೆ ಹೋಗುವಂತ ನಾನು ಈ ಲಾಲ್ಸಾಬ್ ಅಲಿ ಕೊಡ್ತೈತೋ ಇಲ್ಲೋ ಆಟ ಪರೀಕ್ಷೆ.
ಆಯ್ತು, ನನ್ನ ಪಗಾರ ಬಿಟ್ಟು ಬೀಳುವಂಗೆ ಮಾಡಿಬಿಡು ಸಾಕು ನಂಗೆ ಅಷ್ಟೇ, ಹೆಚ್ಚಿಂದ ಬೇಡ. ನನ್ನ ಕೈಯಾಗ
ಬಂದು ಹೋಗಿರಿ, ಪಗಾರ ಬಂದ ಬರ್ತ.
ಬೂದಿ ಕೊಡಪ್ಪ.
ನನ್ನ ಕೈಯಾಗ ದುಡ್ಡು. ಆಯ್ತು
ಅವ್ರು ಏನಿಲ್ಲ, ಆ ಪ್ರಶ್ನೆ ಅರ್ಥ ತಿಳ್ಕೊಂಡು ಹೇಳ್ಬಿಡ್ಬೇಕು.
ಆಯ್ತು.
ಹೇಳ್ರಿ ಅಜ್ಜ ಮುಂದೆ ಹೇಳ್ರಿ.
ಮುಂದ
ಹ್ಞೂ
ಇದು ಬ್ಯಾರೆ ಸಂಗಿನ ಮಂದಿ ಭಾಳ ಐತಿ.
ಎಲ್ಲದು ನಿನಗೆ ನಿನ್ನ ಹೊಟ್ಟೆಗ ಬಂದಿರ್ತಾವ, ಮತ್ತು ಎಲ್ಲರಿಗೆ ಆಶೆ ಇರ್ತೈತಿ. ಹಾಕ್ರಿ, ಸಂಘನೂ ಬಿಡಾಗಿಲ್ಲ.
ಈ ಹುಲಿಗೋಳ್ದು ಒಂದು ಹುಡುಗ ಬಂದನಲ್ಲ,
ಹ್ಞೂ
ಹ್ಮ್.
ಅವನು ಸೇವಕದನಪ್ಪ.
ಹ್ಞೂ
ಹಾಗೆ ಅಜ್ಜ ಹೇಳೇ ನಾನು
ಹ್ಞೂ
ಅಮಾಸಿ ಹತ್ತನ
ಹ್ಞೂ
ಇವ್ರು ಯಾರಿಗೆ ಸೇವಾ ಕುದುರಿ ಇರ್ತೈತಿ ಅವರು
ಹ್ಞೂ ಹ್ಞೂ
ದುಡಿಮೆ ಮಾಡ್ಲಾರ್ದ ನನ್ನ ಆಶೀರ್ವಾದ ಇರುವುದಿಲ್ಲ.
ಐತೆ ಅಜ್ಜ, ನಿನ್ನ ದುಡಿ ಮೊದ್ಲ ಮೇನೇ ಬೇಕು.
ದುಡಿಮೆ ಮಾಡೋಣ.
ಬೆಳಿಗ್ಗೆ ಬಾ ನಾಳೆ.
ಈಗ ಕಾಣಕತ್ತೈತಿ, ಅರ್ಧಂಬರ್ಧ ನಡೆದೈತಿ.
ಹ್ಞೂ ಹ್ಞೂ ರೀ.
ಹೌದನ ಅಲ್ಪ?
ಹ್ಞೂ, ಹೌದಪ್ಪ.
ಹೌದಾ? ಅನ್ಸತ್ತಿಲ್ಲ ನಿನಗೆ?
ಮತ್ತು ಅದು ಬರಬೇಕಲ್ಲ.
ನಾಳೆ ಅಮಾಸಿ ದರ್ಗಾ ಹತ್ತನ್ನು ನನ್ನ ಆಶೀರ್ವಾದ ಕಾಯಿ ತೊಗೊಂಬಂದು ಕಟ್ಕೊಂಡು ಆಗ ಅಜ್ಜ ಹೇಳನಲ್ಲ, ಇಪ್ಪತ್ತೊಂದು ದಿವ್ಸ ತಪ್ಪದ ಪಜ್ಜರ್ ನಮಾಜ್ ಮಾಡು.
ಹ್ಞೂ. ಮಾಡ್ತೀರಾ?
ಎಲ್ಲ ನಾ ನಿನಗೆ ಬೇಡ್ಕೊಳ್ಳುವಂಥ ದೋವಾ ಕಬಲು ಮಾಡ. ನನ್ನ ಒಂದು ಸೇವಕ ನೀನು ತೋರ್ಸಾಕತ್ತಿ, ನಿಮ್ಮ ಸಂಬಂಧ ನಾನು ದುಡಿತೀನಿ, ನನ್ನ ದುವಾ ನನ್ನ ನಮಾಜ್ ಕಬಲ್ ಮಾಡಿ. ಎಲ್ಲ ಈ ಕಲಿಯುಗದ ಮುಂದಿಂದ ನನಗ ತೋರ್ಸಾಕತ್ತಿ, ಅರ್ಧಂಬರ್ಧ ತೋರಿಸ್ಬೇಡ. ಇದು ಏನೈತಿ ಹೇಸಿ ಶರೀರ ನಿನ್ನ ಸಂಬಂಧ ನಾ ಸಿದ್ಧದೀನಿ. ಈ ಶರೀರ ನಿನಗಾಗಿ ನಾನು ಮೀಸಲಿಟ್ಟಿನಿ. ನನ್ನ ಯಾವಾಗ ನೀನು ತಗೊಂಡು ನನ್ನ ಕಾಣಕತ್ತಿ ಅಂದ, ಇದು ಶರೀರ ನಂದಲ್ಲ ನಿಂದ ಅಲ್ಲ ಅಂತೇಳಿ ಇಪ್ಪತ್ತೊಂದು ದಿವ್ಸ ಪಜ್ಜರ್ ನಮ್ಮ ಬೇಡ್ಕೋದುವ ಅಂದಾಗ ನಾ ಬೆಟ್ಟಕ್ಕಿನಿ. ಇವ ಮೂರು ತಿಂಗಳು ಮಾಡ್ಯಾನ, ಇಪ್ಪತ್ತೊಂದು ದಿವಸ ಅಲ್ಲ, ಮೂರು ತಿಂಗಳ ತಪ್ಪದ ಉಪವಾಸ ವನವಾಸ ಮಾಡಿ ದುವ ಬಿಡಣ.
ಹೌದಾ?
ಅದಕ್ಕೆ ಈ ಸಿದ್ಧಿ ಈ ಸಿಂಹಾಸನ ಅವಾಗ ಆಶೀರ್ವಾದ ಮಾಡೀನಿ,
ಮಾಡ್ರಿ ಅಜ್ಜ.
ಇನ್ನೂ ಮಾಡ್ತೀನಿ, ಇನ್ನೂ ದೂರ ಹೊಕ್ಕ ನೀವ
ಹಾಗೆ ಅಜ್ಜ, ಆಶೀರ್ವಾದ ಫುಲ್ ಸೇವೆ ಮಾಡಿರಿ.
ಕೊಡೋ ಪ್ರಸಾದ್.
ಕೊಡಿರಿ. ಹ್ಞೂ ಹೇಳಿ.
ಕದಡಿಲಿಂದ ಒಬ್ಬ ಬಂದನ,
ಹ್ಞೂ ರೀ. ಹ್ಞೂ, ಕುಂದ್ರ.
ಅವು ಹೇಳಪ್ಪ.
ಹೇಳ್ರಿ ಅಜ್ಜ.
ಅರ್ಧ ಹೇಳಿನಲ್ಪ, ನಿಂಗೂ ಗೊತ್ತ.